ಕತೆ ಎಲ್ಲಿ ನಡೆಯೋದು ಆ್ಯಕ್ಚುಲಿ?
ಹ್ಞೂ
ಅಂದರೆ ಇದು ರಿಯಲ್ ಸ್ಟೋರಿನಾ ಅಥವಾ ರಿಯಲ್ ಒಂದು ಘಟನೆ ಇಟ್ಕೊಂಡು ತೆಗ್ದಿರೋದಾ ಹೆಂಗೆ?
ಸರ್, ಹೆಂಗೆ ಅಂದರೆ ಕರೆಕ್ಟ್. ಹಾಂ, ಏನು ಏನಾಯ್ತಂದರೆ ನನಗೆ ನಾವು ನೈನ್ಟೀನ್ ಏಯ್ಟೀಸು ನೈಂಟೀಸಲ್ಲಿ ಚಿಕ್ಕಮಗಳೂರು ಹತ್ರ ನಮ್ಮ ಸರಪನಹಳ್ಳಿ ಅಂತ ನಮ್ಮ ಗ್ರಾಮ, ಅದು ಅರೆ ಮಲೆನಾಡು.
ಹ್ಞೂ ಹ್ಞೂ
ಮಲೆನಾಡು ಬಿಟ್ಟರೆ ಅದು ಆ ಊರು ಬಿಟ್ಟರೆ ಆ ಕಡೆ ಮಲೆನಾಡು ಶುರು ಆಗ್ಬಿಡುತ್ತೆ.
ಓಕೆ.
ಸೊ ಅವರೆಲ್ಲ ಹೆಂಗೆ ಅಂದರೆ ನಮ್ಮ ತಂದೆ ಫ್ರೆಂಡ್ಸ್ ಇರ್ಬೋದು, ಅವರ ಕೆಲವ್ರು ಗೊತ್ತಿರೋರು ಇರ್ಬೋದು, ನಮ್ಮ ನೈಬರ್ ಅವ್ರ ಅವರ ರಿಲೇಷನ್ಸ್ ಇರ್ಬೋದು, ಅವ್ರು ತುಂಬ ಜನ ಬರೋರು ಮಲೆನಾಡಿಂದ. So they used to hunt a lot.
ಹ್ಞೂ ಹ್ಞೂ
ಅದನ್ನು ನಾವು ನೋಡ್ತಿದ್ವಿ ಅಲ್ಲಿ ಹೆಂಗೆ ಹಂಟ್ ಮಾಡ್ತಾರೆ ಅಂತ. ಒಂದು ಕಬ್ಬಿಂದು ಇಷ್ಟತ್ರ ಕಬ್ಬಿದ್ರೆ ಅದ್ರಲ್ಲಿ ಹಂದಿ ಬಂದು ಸೇರಿಕೊಂಡ್ರೆ ಹುಡ್ಕೋದು ಕಷ್ಟ.
ಹ್ಞೂ
ಒಂದು ಕಡೆಯಿಂದ ಸೌಂಡ್ ಮಾಡ್ಕೊಂಡು ಬರೋರು, ಅದು ಈ ಕಡೆಯಿಂದ ಸೌಂಡ್ ಮಾಡ್ಕೊಂಬಂದರೆ ಆ ಕಡೆ ಹೊರಗಡೆ ಬರಬೇಕು, ಆವಾಗ ಶೂಟ್ ಮಾಡಬೇಕು.
ಹಾಂ ಹಾಂ ಹಾಂ
ಸೊ ಆ ಕಡೆ ಹೊರಗಡೆ ಒಂದು ನಾಲ್ಕೈದು ಜನ ಗನ್ ಇಟ್ಕೊಂಡಿರೋರು, ಅದನ್ನು ಶೂಟ್ ಮಾಡೋಕ್ಕೆ ಯಾವ ಥರ ಟ್ರೈ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಈ ಥರ ಸೀನ್ಗಳು ನಾನು ಕಣ್ಣಲ್ಲಿ ಏನು ನೋಡಿದ್ವಿ ಅದನ್ನು we are bringing it on screen.
ಹ್ಞೂ ಹ್ಞೂ
ಅಂದರೆ ಅದು ಬಂದ ತಕ್ಷಣ ಇಪ್ಪತ್ತು ಜನ ಗನ್ ಇಟ್ಕೊಂಡ ತಕ್ಷಣ ಅದು ಹೊಡೆಯೋಕ್ಕಾಗಲ್ಲ, ಅಷ್ಟು ಈಸಿನೇ ಅಲ್ಲ.
ಹ್ಞೂ
ವೈಲ್ಡ್ ಬೋರ್ ಅಂದರೆ ಊರು ಹಂದಿ ಥರ ಅಲ್ಲ, ತುಂಬ ಕಷ್ಟ ಹೊಡೆಯೋದು. ಹಂಟಿಂಗ್ ಮಾಡೋದು ಅಷ್ಟು ಈಸಿ ಅಲ್ಲ. If they try ten times, ಯಾವುದೋ ಒನ್ ಟೈಮ್ ಲಕ್ಕಿಲಿ ಹೊಡಿಬೋದು ಬಿಟ್ಟರೆ ಅಷ್ಟು ಈಸಿ ಅಂತೂ ಅಲ್ಲ.
ಓಕೆ.
ಬಟ್ ಅದನ್ನು ನಾವು ಸ್ಕ್ರೀನಲ್ಲಿ ತರ್ತಾ ಇದ್ದೀವಿ. ಸೊ ಹೆಂಗಿರುತ್ತೆ ಆ ಫ ನೋಡಿದ್ದು ವಿಷಯಗಳಿರ್ಬೋದು, ಹಂಟಿಂಗ್ ಎಷ್ಟು ಕಷ್ಟ ಇರುತ್ತೆ ಅನ್ನೋದಿರ್ಬೋದು, ಆಮೇಲೆ ಅದು ವಿಲೇಜ್ ಅವರಿಗೆಲ್ಲ ಮೀನ್ ಸಿಟಿಯವ್ರಿಗೂ ಇರ್ಬೋದು, ತುಂಬ ಖುಷಿ ಕೊಡುತ್ತೆ ಅನ್ನೋ ಒಂದು ಉದ್ದೇಶ.
ಹ್ಞೂ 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 ಓಕೆ.
ಸೊ ಅದು ಒಂದು ಲೈ ಒಂದೇ ಒಂದು ಹೇಳ್ಬೇಕಾದ್ರೆ ಅದನ್ನ ಹೇಳಿದ್ದೀನಿ ನಿಮಗೆ ಅಷ್ಟೇ ಹಂಟಿಂಗ್ ಅಂತ ಬಂದಾಗ.
ಹ್ಞೂ ಹ್ಞೂ
ಬಟ್ ಇದು only one part, I think five percent ಅಂತ ಹೇಳ್ಬೋದು. ರೆಸ್ಟ್ ಎಲ್ಲ ಡಿಫ್ರೆಂಟ್ ಕಮರ್ಷಿಯಲ್ ಕಾನ್ಸೆಪ್ಟ್ಸ್ ಎಲ್ಲ ಆ್ಯಡ್ ಆಗಿರುತ್ತೆ.
ಓಕೆ. ಅದೇ ನಾನು ಇನ್ನೊಂದು ಸಲ ಹಂದಿದೆ ಹೇಳೋದಾದರೆ, ಅಂದರೆ ಒಂದು ಪ್ರಾಣಿ ಇದೆ, ಅದ್ರ ಅದ್ರ ಜೊತೆ ಆ್ಯಕ್ಟಿಂಗ್ ಮಾಡೋದು ಬೇರೆ, ಆ ಪ್ರಾಣಿ ಇದೆ ಅನ್ಕೊಂಡು ಆ್ಯಕ್ಟಿಂಗ್ ಮಾಡೋದು ಬೇರೆ.
ಹ್ಞೂ ಹ್ಞೂ correct
so ಅದೆಷ್ಟು ಚಾಲೆಂಜಿಂಗ್ ಆಗಿತ್ತು ನಿಮ್ಗೆ? ಹಂದಿ ಎಲ್ಲ ಸಿ ಜಿ ಎಲ್ ಆಮೇಲೆ ರೆಡಿ ಮಾಡ್ತೀರಾ ಪೋಸ್ಟ್ ಪ್ರೊಡಕ್ಷನಲ್ಲಿ, but ಇಲ್ಲಿ ಶೂಟಿಂಗ್ ಸ್ಪಾಟಲ್ಲಿ ಹಂದಿ ಇದೆ ಅಂತ ನೀವು ಒತ್ಕೊಬೇಕು, ಹಂದಿ ಇದೆ ಅಂತ ನೀವು ಬೇಟೆ ಆಡಬೇಕು, ಅದು ಹೆಂಗಿತ್ತಂತ?
correct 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 ಸೊ ಅದು ಅದು ನಮ್ಮ ಸ್ಟುಡಿಯೋ ಏನು ಹೇಳಿದ್ನಲ್ಲ, ಪಿಕ್ಸೆಲ್ ಫ್ರೇಮ್ ಸ್ಟುಡಿಯೋ, ಅವರೊಂದು ಸೆವೆನ್ ಟು ಏಯ್ಟ್ ಮೆಂಬರ್ಸು ಸ್ಪಾಟಿಗೆ ಬಂದಿದ್ದರು.
ಹ್ಞೂ
ಅದು ಪ್ರೀ ಪ್ಲ್ಯಾನ್ ಆಗಿತ್ತು, ಸ್ಕೆಚಿಂಗ್ ಹಿಂಗೆ ಮಾಡಬೇಕು ಹಿಂಗೆ ಹಿಂಗೆ ಮಾಡಬೇಕಂತ.
ಹ್ಞೂ ಹ್ಞೂ ಹ್ಞೂ
ಐಡಿಯಲಿ ಹೆಂಗೆ ಅಂದರೆ ಅದು ಈವನ್ ನಮಗೆ ಫಸ್ಟ್ ಕ್ಯಾಮ್ರಾಮನ್ ಇದ್ದಿದ್ದು ನಮಗೆ ಸಿ ಜಿ ಜಾಸ್ತಿ ಇದ್ದಿದ್ದರಿಂದ, ಅದರಲ್ಲೂ ಹಂಟಿಂಗ್ ಸೀನ್ಗಳು ನ್ಯಾಚುರಲ್ ಬೇಕಂದ್ರೆ ಆಫ್ರಿಕನ್ನಿಂದ ಒಬ್ಬರು ಕ್ಯಾಮ್ರಾಮನ್ ಇದ್ದರು ನಮಗೆ.
ಓಕೆ.
ಅವರು ಫಸ್ಟು ಈ ಸೀನ್ಗಳನ್ನೆಲ್ಲ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಅವ್ರನ್ನ ನಾವು ಸೆಲೆಕ್ಟ್ ಮಾಡಿ ಒಂದು ಸೀನ್ ಮಾಡಿದ್ರು. ಒಂದು ಸೀನ್ ಅದು ಏನು ಮೇಜರ್ ಪೋರ್ಷನ್ ನೀವು ನೋಡ್ತೀರಾ, ಅವರು ಅದು ಮಾಡಿದಂಥ ಸೀನು. ಅದಾದಮೇಲೆ ಆ ಸೀನ್ ಮಾಡುವಾಗ ನನಗೆ ಕಾಲಿಗೆ ಏಟಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಅದು ಜಂಪಿಂಗ್ ಇದೆಯಲ್ಲ ಇದು, ಅದು ಫಾರ್ಟಿ ಫಿಟ್ ಕ್ರೇನ್ ಹಾಕ್ಬಿಟ್ಟು ನಾವು ಜಂಪ್ ಮಾಡ್ತಿದ್ದದು.
ಓಕೆ.
ಆ ಲ್ಯಾಂಡ್ ಆದಾಗ ನನಗೆ ಕಾಲು ಏಟಾಗ್ಬಿಡುತ್ತೆ.
ಎಲ್ಲ ಜಲಪಾತ ಇದು?
ಆ ಜಲಪಾತ ಇದೆಯಲ್ಲ ಅಲ್ಲಿ, ಅದು ರಾಣಿಜರಿ ಅಂತ ಒಂದು ಕಳಸದಲ್ಲಿ ಒಂದು ಪ್ಲೇಸು.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಮಾಡುವಾಗ ಅದು ಫಾರ್ಟಿ ಫೀಟ್ ಕ್ರೇನಿಂದ ರೋಪಲ್ಲಿ ಕಾಲು ಕೆಳಗಡೆ ಇಟ್ಟ ತಕ್ಷಣ ಕಾಲು ಎರಡು ಫಿಂಗರ್ಸ್ ಕಟ್ಟಾಗ್ಬಿಡುತ್ತೆ.
ಹ್ಞೂ
ಆಮೇಲೆ ಕಟ್ಟಾದ್ಮೇಲೆ ಪಾಪ ಅವರು ಕ್ಯಾಮ್ರಾಮನ್ ಓಡ್ತಾಯಿದ್ರು. He was a foreign cameraman ಜಲು ಪೌಲ್ ಅಂತ.
ಓಕೆ.
ಆಮೇಲೆ ಅವರಿಗೆ ನಾನು ಸಿಕ್ಸ್ ಮಂತ್ಸ್ ಟೈಮ್ ಬೇಕಾಗುತ್ತೆ ರಿಕವರಿ ಮಾಡೋಕ್ಕೆ ಅದು ಬೆರಳು.
ಹ್ಞೂ
ಆಮೇಲೆ ಅವರಿಗೆ ಏನೋ ಫ್ಯಾಮಿಲಿ ತೊಂದರೆ ಆಗಿ but he went back to his native place. ಆಮೇಲೆ ನಾವಿಲ್ಲಿ ನಮ್ಮ ಜೀವನ್ ಕ್ಯಾಮ್ರಾಮನ್ ಅವರು ಆನ್ಬೋರ್ಡ್ ಆಗ್ತಾರೆ.
ಹ್ಞೂ
And even he has done one ಈ ಥರ ಸಿ ಜಿ ಪೋರ್ಷನ್ ಇರ್ತಕ್ಕಂಥ ಒಂದು ಹಂಟಿಂಗ್ ಸೀನ್ ಅವರು ಮಾಡ್ತಾರೆ.
Okay
And he's fantastic cameraman again Jeevan ಕೊಡ್ರು. Every frame ಏನು ನೋಡ್ತಾ ಇದ್ದೀರಾ ಬ್ಯೂಟಿಫುಲ್ ಕಾಣ್ತಾ ಇದೆ. Even it has to go to credit has to go to Jeevan. He has done it very well, very hard working guy, ಚೆನ್ನಾಗಿ ಮಾಡಿದ್ದಾರೆ. ಯಾ ಯಾ
ಓಕೆ. ಅದು ಸರ್, ಈಗ ಸಿನಿಮಾ ಬಗ್ಗೆ ಆಯ್ತು, ನಿಮ್ಮ ಬಗ್ಗೆ ಒಂದು ಸ್ವಲ್ಪ ಕೇಳಬೇಕಂದ್ರೆ, ನಿಮಗೆ ಅಂದರೆ ಇದು ಫಸ್ಟ್ ಸಿನಿಮಾನ ಅಥವಾ ಚಿಕ್ಕ ಪುಟ್ಟ ಸಿನಿಮಾಗಳಲ್ಲಿ ಏನಾದರೂ ಆ್ಯಕ್ಟ್ ಮಾಡಿದ್ರಾ?
ಹಾಂ
ಯಾಕೆ ಆ್ಯಕ್ಟ್ ಮಾಡಬೇಕಂತ ಅನ್ನಿಸ್ತು? ಈ ಥರದೊಂದು ಕತೆ, ಈ ಥರದೊಂದು ಸಿನಿಮಾ ಯಾಕೆ ಮಾಡ್ಬೇಕಂತ ಅನಿಸ್ತು ನಿಮಗೆ?
ಸೊ ನನಗೆ ಸಿಮ್ ಸಿನಿಮಾ ಅಂದರೆ ತುಂಬ ಇಷ್ಟ ಫಸ್ಟ್.
ಹ್ಞೂ.
ಅಂದರೆ ಮೇ ಬಿ ನೈನ್ಟೀನ್ ಏಯ್ಟೀಸಲ್ಲಿ ಹುಟ್ಟಿದವರಿಗೆ, ವಿಲೇಜಲ್ಲಿ ಹುಟ್ಟಿದವರಿಗೆ ಟಿ ವಿ ಇರಲಿಲ್ಲ ಆ ಕಾಲದಲ್ಲಿ, ಎಂಟರ್ಟೈನ್ಮೆಂಟ್ ಇರಲಿಲ್ಲಲ್ವಾ. ಸೊ ಆ ಕಾಲದಲ್ಲಿ ನಮಗೆ ಟಿ ವಿ ಅಂದ್ರೆ ಊರಲ್ಲಿ ಒಂದು ಟಿ ವಿ ಇರ್ತಾಯಿತ್ತು. ಆ ಒಂದು ಟಿ ವಿ ನೋಡಲಿಕ್ಕೆ ಅವು ಆ ಮನೆಗೆ ಹೋಗಿ ಕೂತ್ಕೊತಾ ಇದ್ವಿ ನಾವು. ನಿಜವೂ ಚಿತ್ರಮಂಜರಿ ನೋಡೋಕೆ ನೋಡ್ತಾ ಇದ್ವಿ.
ಹೌದೌದು.
ಅದು ಹಿಂದಿ ಆಗಲಿ, ಹಿಂದಿ ಬರ್ದಿದ್ರು ಹಿಂದಿ ಸಾಂಗ್ ಆಗಲಿ ನೋಡ್ತಾ ಇದ್ವಿ ನಾವು.
ಹ್ಞೂ
ಸೊ ಆ ಕಾಲದಲ್ಲಿ ಅದೇನೇ ಪರಿಸ್ಥಿತಿ ಇದ್ದಿದ್ದು. ಪಕ್ಕದೂರಿಗೆ ಹೋಗಿ ನೋಡಿದ್ದು ಉಂಟು. ಆ್ಯಂಡ್ ರೇಡಿಯೋದಲ್ಲಿ ಚಿತ್ರ ಮೀನ್ ಸಾಂಗ್ಸ್ ಕೇಳೋದು ಆ ಥರದ್ದೆಲ್ಲ ಇರ್ತಾಯಿತ್ತು. ಬಟ್ ಎಲ್ಲೋ ಒಂದು ಕಡೆ ಅದು ತುಂಬ ಒಲವು ಇರ್ತಾಯಿತ್ತು ಯಾವಾಗಲೂ.
ಹ್ಞೂ ಹ್ಞೂ
ಅದು ಬೆಂಗಳೂರಿಗೆ ಬಂದಾದಮೇಲೆ ಕೆಲಸ ಮಾಡಾದಮೇಲೆ ಎಸ್ ನನಗೆ ಅದು ಇಷ್ಟ, ಅದು ಇಷ್ಟ, ಅದು ಇಷ್ಟ ಅಂತ ಯಾವಾಗಲೂ ನಾಕ್ ಮಾಡ್ತಾಯಿತ್ತು ಎನಿ ಟೈಮ್ ನೋಡಿದಾಗ.
ಹ್ಞೂ ಹ್ಞೂ.
ಬಟ್ ಏನೋ ಗೊತ್ತಿಲ್ಲ, ಲಕ್ಕಿಲಿ ಹೆಂಗಾಗುತ್ತೆ ಅಂದರೆ ನಾನೊಂದು ಕಂಪ್ನೀಲಿ ಕೆಲಸ ಮಾಡುವಾಗ ಆಲ್ ಆಫ್ ಎ ಸಡನ್ ಗುರುದತ್ತು ಮತ್ತು ಶಿವರಾಜ್ ಕುಮಾರ್ ಸರ್ದು ಫೋನ್ ಬರುತ್ತೆ.
ಓಕೆ.
ಏನಕ್ಕೆ ಅಂದರೆ ಒಂದು ಒಂದು ಅವ್ರದ್ದು ಮೂವಿ ಶೂಟಿಂಗ್ ನಡೀತಾ ಇರುತ್ತೆ, ಒಂದು ಸ್ಪಾನ್ಸರ್ಶಿಪ್ ಬಗ್ಗೆ ಮಾಡ್ತಾ ಇರುತ್ತೆ. ಪಾಪ ಅವ್ರ ಪ್ರೊಡ್ಯೂಸರ್ಗೆ ಶಿವಣ್ಣ ಅವ್ರು ಆ್ಯಕ್ಚುಲಿ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದರೆ, ಇವನ್ ಪ್ರೊಡ್ಯೂಸರ್ ತೊಂದರೆಲಿದ್ದಾಗ ಇಲ್ಲ ಡೈರೆಕ್ಟರ್ ತೊಂದರೆಲಿದ್ದಾಗ ಆ ಕಾಲಲ್ಲೇ I think real incident ಅಂತ ಹೇಳ್ಬೋದು. ಐ ಥಿಂಕ್ ನಾನು ತ್ರೀ ಟೈಮ್ಸ್ ಫೋನ್ ಮಾಡಿದ್ದಾರೆ ನನಗೆ ಶಿವಣ್ಣ ಮತ್ತು ಗುರುದತ್ ಅವರು, ಇವನ್ ಪರ್ಸ್ನಲಿ ಮಾತಾಡಿ, ಯಾಕೆಂದರೆ ಈ ಥರ ಒಬ್ಬ ಪ್ರೊಡ್ಯೂಸರ್ ಹಿಂಗೆ ಆಗಿದೆ, ಸ್ವಲ್ಪ ನಾವು we are trying to help him, ಈ ಥರ ಮಾಡ್ಬೋದಾ ಅಂತ ಕೇಳಿದ್ರು ನನಗೆ.
ಹ್ಞೂ ಹ್ಞೂ. ಓಕೆ. ಹ್ಞೂ
ಆಮೇಲೆ ಹೇಳಿದ್ರು ಈ ಥರ ಬ್ರ್ಯಾಂಡಿಗೆಲ್ಲ ನಾವು ಅಡ್ವರ್ಟೈಸ್ ಮಾಡ್ತೀವಲ್ಲ, ಆ ಥರ I can help you out ಅಂತ. ಆ ವಿಷಯವಾಗಿ ನಾನು ಮಾತಾಡಿದಾಗ the way he spoke, ಯಾವ ಥರ ಮಾಡಿದ್ರು, ಯಾವ ಥರ ಸಪೋರ್ಟ್ ಮಾಡ್ತಾಯಿದ್ರು, ಅದೆಲ್ಲ ಸ್ವಲ್ಪ ರಿಯಲಿ ಇನ್ಸ್ಪೈರಿಂಗ್. ಅದೆಲ್ಲ ಆಯಿತು, ನಾವೆಲ್ಲ ಮಾಡಿದ್ವಿ. ನಾನು ಹೋಗಿ ಮೀಟ್ ಮಾಡಿದೆ ಯಾರಿಗೆ, ಗುರುದತ್ ಅವರಿಗೆ. ಸೊ ಅವ್ರದ್ದು ಒಂದು ಸಾಂಗು ತೋರಿಸಿದ್ರು, ಆಮೇಲೆ ಅದು ಸ್ಪಾನ್ಸರ್ಶಿಪ್ದೆಲ್ಲ ಆಯಿತು.
ಹ್ಞೂ
Then ಎಲ್ಲೋ ಒಂದು ಕಡೆ ಅದು ಕನೆಕ್ಷನ್ ನನಗೆ ಇಂಡೈರೆಕ್ಟಾಗೋ ಡೈರೆಕ್ಟಾಗೋ ನನಗೆ ಇನ್ಫ್ಲೂಯೆನ್ಸ್ ಮಾಡ್ತು ಅನಿಸುತ್ತೆ. ಎಸ್, ನನಗೆ ಇಷ್ಟ ಆಯಿತು ಮೂವಿ.
ಹ್ಞೂ.
ಎಲ್ಲೋ ಒಂದು ಕಡೆ Shivanna is calling for the first time ನನಗೆ ಕಾಲ್ ಬಂದಿರೋದಂದರೆ ಅವ್ರಿಂದನೇ.
Okay okay.
So I think Nataraj ಅಂದರೆ ಅವ್ರು ಈಗಲೂ I think Reliance Trend Nataraj ಅಂದರೆ ಗೊತ್ತಾಗುತ್ತೆ ಪ್ರಾಬ್ಲಿ. ಅದಾದಮೇಲೆ ನಾನು really we thought of working, script ಬಗ್ಗೆ ಇರ್ಬೋದು, ಮೂವಿ ಬಗ್ಗೆ ಇರ್ಬೋದು, ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡೋದು, ಯಾವ ಥರ ಮಾಡಬೇಕು ಅಂತ ಡಿಸ್ಕಸ್ ಮಾಡೋದು, ಈ ಥರನೇ ಮಾಡಿಕೊಂಡು then we we decided to do a movie.
ಹ್ಞೂ ಹ್ಞೂ ಹ್ಞೂ
ಆ ಥರ ಜರ್ನಿ ಬಂದಿದ್ದು ನನಗೆ.
ಹ್ಞೂ.
ಮೇ ಬಿ ಅದು ಇನ್ಫ್ಲುಯೆನ್ಸ್ ಇದೆ ಅನಿಸುತ್ತೆ ನನಗೆ. I think I feel that.
Okay sir, ಇನ್ನೊಂದು ಅಂದರೆ ಈ ಸಿನಿಮಾ ಬರೀ ಕನ್ನಡದಲ್ಲಿ ಬರ್ತಾ ಇಲ್ಲ, ಕನ್ನಡ, ತಮಿಳು, ತೆಲುಗು, ಹಿಂದಿ ಇಷ್ಟು ಭಾಷೆಗಳಲ್ಲಿ ಬರ್ತಾ ಇದೆ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ಯಾಕೆ ಮಾಡ್ಬೇಕಂತ ಅನಿಸ್ತು ಸರ್? ಮಲ್ಟಿ ಲ್ಯಾಂಗ್ವೇಜ್ ಇವಾಗ ಮಾಡ್ತಾ ಇದ್ದಾರೆ, ಬಟ್ ಆದರೆ ಕೆಲವು ತಂಡದವರು ಬೇಡ, ಈಗ ಫಸ್ಟ್ ಇಲ್ಲಿ ನೋಡೋಣ, ಸಕ್ಸಸ್ ಆದಮೇಲೆ ಹೊರಗಡೆ ತೊಗೊಳೋಣ, ಆ ಥರದ್ದು ಇರುತ್ತೆ. ಸೊ ನಿಮ್ಗೆ ಈಗಲೇ ಯಾಕೆ ಮಾಡ್ಬೇಕಂತ ಅನಿಸ್ತು ಮತ್ತು ಅಲ್ಲಿ ಸಪೋರ್ಟ್ ಎಲ್ಲ ಹೆಂಗಿದೆ ಬೇರೆ ಭಾಷೆಯಲ್ಲಿ?
ನಮಗೆ ಫಸ್ಟು ನಮ್ಮ ಮಣ್ಣಿನ ಕತೆ, ಅದು ಚಿಕ್ಕಮಗಳೂರು, ಮಲೆನಾಡು, ಆ ಬಯಲುಸೀಮೆ ಬಾರ್ಡ್ರದ್ದು ಕತೆ, ಮಣ್ಣಿನ ವೆರಿ ಪ್ಯೂರ್ ಕನ್ನಡ ಕತೆ ನಾವು ನಮ್ಮ ಇಂಡಿಯಾದಲ್ಲಿ ಎಲ್ಲ ಕಡೆ ತೊಗೊಂಡೋಗ್ಬೇಕನ್ನೋದು ನಮ್ಮದು ಉದ್ದೇಶ.
ಹ್ಞೂ ಹ್ಞೂ.
ಆಮೇಲೆ ನಾವು ಟೀಸರ್ ರಿಲೀಸ್ ಮಾಡೋ ಟೈಟಲ್ ಟೀಸರ್ ಮಾಡೋವರೆಗೂ ನಮಗೆ ಆ ಉದ್ದೇಶ ಇರಲಿಲ್ಲ. We want to focus wanted to focus Karnataka and south few parts ಅಂತ ಮಾತ್ರನೇ ಇದ್ದಿದ್ದು.
Okay
ಟೀಸರ್ ಮಾಡಿ ಆದಮೇಲೆ ನಮಗೆ ಬಂದಿದ್ದು ಇಮಿಡಿಯೇಟ್ ರೆಸ್ಪಾನ್ಸ್ ಅಂದರೆ ಫಸ್ಟು ಮುಂಬೈಯಿಂದನೇ ಬಂದಿದ್ದು.
okay okay.
It looks so promising, ನಮಗೆ ಇಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ, ನೀವು ಹಿಂದಿಯಲ್ಲಿ ಮಾಡಿ ಕೊಡ್ತೀರಾ, ಆಗತ್ತಾ?
ಹ್ಞೂ
ಇಲ್ಲ, ನಾವೇ ಡಬ್ ಮಾಡಿಬಿಟ್ಟು ನಾವು ರಿಲೀಸ್ ಮಾಡ್ತೀವಿ, ಓಕೆ ಅಂತ. ಬಟ್ ನಾವು ಆಯಿತು, it's A positive. In fact ಅದನ್ನು ಕಂಟೆಂಟ್ ನೋಡಿದಾಗ ಒಬ್ಬರು ಬರ್ತಾರೆ ಅಂದರೆ that itself is one big motivation.
ಹೌದೌದು. ಹ್ಞೂ ಹ್ಞೂ
ಸರಿ, ನಾವು ನಮ್ಮ ಮೂವಿನ ಮತ್ತೆ ರಿವ್ಯೂ ಮಾಡಿ, ಆಮೇಲೆ ಸರಿ ಓಕೆ, ಪ್ಯಾನ್ ಇಂಡಿಯಾ ಮಾಡೋದಾದರೆ ಹೆಂಗೆ ಮಾಡಬೇಕು? ಈಗೇನು ಬರೀ ಡಬ್ಬಿಂಗ್ ಮಾಡೋಕ್ಕಾಗಲ್ಲ, ಸಿಂಗರ್ಸು ಆ ಲ್ಯಾಂಗ್ವೇಜ್ ಅವರೇ ಬೇಕು ನಮಗೆ. ಕೇರಳಗೆ ಕೇರಳದವ್ರ ಲ್ಯಾಂಗ್ವೇಜ್ ಅವ್ರು ಬೇಕು. For example Madhu Balakrishnan famous singer, ಅವ್ರು ಆಡಿದ್ದಾರೆ ನಮಗೆ ಮಲಯಾಳಂಗೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಈ ಥರ ಈಗೇನು ತಮಿಳಿಗೆ ಹೋದರೆ ಸತ್ಯಪ್ರಕಾಶ್ ಇರ್ಬೋದು, ಟಿಪ್ಪು ಅವ್ರು ಇರ್ಬೋದು, ಇವರೆಲ್ಲ ಸಿಂಗರ್ಸ್ ಆಡಿದ್ದಾರೆ. ಆಮೇಲೆ ರೈಟರ್ಸು ಅಲ್ಲವರೇ. ನೀವು ಕೇಳಿರ್ಬೋದು ಸಾಂಗ್, ಉಮಾದೇವಿ ಅಂತ ಒಬ್ಬರು ಲಿರಿಕ್ಸಿಸ್ಟ್ ಇದ್ದಾರೆ ತಮಿಳಲ್ಲಿ.
ಹ್ಞೂ ಹ್ಞೂ
ನಾವು she got a SIIMA award.
Okay okay.
Meiyazhagan ಮೂವಿಯಲ್ಲಿ song ಬರೆದಿದ್ದಾರಲ್ಲ, ಸೊ ಆ ಅವ್ರು ಕೂಡ ನಮಗೆ ಎರಡು ಸಾಂಗ್ ಬರೆದಿದ್ದಾರೆ ಮೂವಿಗೆ, ಅಂದರೆ ತಮಿಳಿಂದ ತಮಿಳಿಗೆ.
ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ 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 ಹ್ಞೂ
ಸೊ ಆ ಥರ ಎಲ್ಲ ಕ್ವಾಲಿಟಿ ಇರುವಂಥ ಟೆಕ್ನಿಷಿಯನ್ಸ್ ಎಲ್ಲ ಆನ್ಬೋರ್ಡ್ ಮಾಡಿಕೊಂಡು then we decided to go pan India.
Okay.
So technically also it should be very sounding.
ಹ್ಞೂ ಹ್ಞೂ
ಆಮೇಲೆ ಕೇಳಬೇಕಾ, ನಮ್ಮ ಅತಿಶಯ್ ಮತ್ತು ಶಶಾಂಕ್ ಮ್ಯೂಸಿಕ್ಸ್ನ ಸಖತ್ತಾಗಿ ಮಾಡಿದ್ದಾರೆ. ನೀವು ಹೇಳಿದ್ರಿ ಬಂದ ತಕ್ಷಣವೇ ಮ್ಯೂಸಿಕ್ ಎಕ್ಸ್ಟ್ರಾಡಿನರಿ ಅಂತ.
ಹ್ಞೂ ಅದೇ ಮ್ಯೂಸಿಕ್ ತುಂಬ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್.
ಅದು ನಾನು ಶಶಾಂಕಿಗೆ ಯಾವಾಗಲೂ ಸೌಂಡ್ ಬಾಕ್ಸ್ ಅಂತಲೇ ಕರೆಯೋದು, ಹಂಗಿರುತ್ತೆ.
ಹ್ಞೂ
ಮ್ಯೂಸಿಕ್ ಬಾಯಲ್ಲೇ ಮಾಡಿ ತೋರಿಸ್ಬಿಡ್ತಾನೆ. ಸೊ ಆ ಥರ ಒಂದು character, very nice guy, hard working guy.
ಹ್ಞೂ ಹ್ಞೂ ಹ್ಞೂ
So ಹಂಗಾಗಿ ಟೀಮ್ ಚೆನ್ನಾಗಿರೋದ್ರಿಂದ ಕಾನ್ಫಿಡೆನ್ಸ್ ನಮಗೆ, ಮಾಡೇ ಮಾಡ್ತೀವಿ ಅಂತ.
ಹ್ಞೂ
ಸೊ ಹಂಗಾಗಿ ಎಲ್ಲರೂ with one energy we are going ಆ ಥರ.
ಓಕೆ. ಅದೇ ಸರ್, ಇವಾಗ ಫೈನಲಾಗಿ ಟ್ರೈಲರ್ ತುಂಬ ಚೆನ್ನಾಗಿದೆ.
ಹ್ಞೂ
ಅಂದರೆ ಎಡಿಟ್ ಇಷ್ಟ ಆಯಿತು, ಮ್ಯೂಸಿಕ್ ಇಷ್ಟ ಆಯಿತು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, ಕತೆ ಆಯ್ಕೆ ಅದೂ ತುಂಬ ಚೆನ್ನಾಗಿದೆ.
ಹ್ಞೂ
ಸೊ ಫೈನಲಾಗಿ ಇವಾಗ ಸಿನಿಮಾ ಯಾವಾಗ ರಿಲೀಸ್ ಆಗ್ತಾ ಇದೆ? ಇದೇ ವರ್ಷ ಬರುತ್ತಾ ಅಥವಾ ಮುಂದಿನ ವರ್ಷ ಬರುತ್ತಾ? ಹೆಂಗಿದೆ ಸರ್ ರಿಲೀಸ್ ಪ್ಲ್ಯಾನ್ಸ್ ಎಲ್ಲ?
ರಿಲೀಸ್ ಪ್ಲ್ಯಾನು ನಮ್ಮದು ಈಗ ಟೆಂಟೇಟಿವ್ ಆಗಿ ಹೇಳ್ಬೇಕಂದ್ರೆ ಈ ವರ್ಷ ಅಲ್ಲ, ಸೊ ನೆಕ್ಸ್ಟ್ ಇಯರ್ ಫಸ್ಟ್ ಕ್ವಾರ್ಟ್ರಲ್ಲೇ ಬಂದ್ಬಿಡ್ತೀವಿ.
ಹ್ಞೂ ಹ್ಞೂ
ಮೇ ಬಿ ಡಿಸೆಂಬರ್ ಮಿಡ್ ಇಲ್ಲ ಡಿಸೆಂಬರ್ ಎಂಡ್ ಒಳಗಡೆ ನಾವು ಡೇಟ್ ಅನೌನ್ಸ್ ಮಾಡಿಬಿಡ್ತೀವಿ.
ಎಲ್ಲ ಮುಗ್ದಿದೆಯಾ ವರ್ಕ್ ಎಲ್ಲ?
ಎಲ್ಲ ಎಲ್ಲ ಆಗಿದೆ, ಎಲ್ಲ ಆಗಿದೆ.
ಓಕೆ ಓಕೆ.
ಓನ್ಲಿ ಈಗ ಹಿಂದಿ ರೀ ರೆಕಾರ್ಡಿಂಗ್ ನಡೀತಿದೆ, ಸಾಂಗ್ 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 ರೆಕಾರ್ಡಿಂಗ್ ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಲಯಾಳಂ ಎಲ್ಲ ಕಂಪ್ಲೀಟ್ ಆಯಿತು, ತಮಿಳ್ ಕಂಪ್ಲೀಟ್ ಆಗಿದೆ. I think Telugu also song recording is happening. I think ಅದಾದರೆ ಸೆನ್ಸಾರಿಗೆ ಹೋಗ್ತೀವಿ ಆ್ಯಂಡ್ ಇಮಿಡಿಯೇಟ್ಲಿ will start ಅಷ್ಟೇ.
ಹ್ಞೂ ಹ್ಞೂ
Yeah
Okay sir, okay sir, thank you sir, thank you so much ಇಷ್ಟೊತ್ತು.
thank you so much sir, thanks for your feedback. Actually ಎಲ್ಲ ಫೀಡ್ಬ್ಯಾಕ್ ಜೆನ್ಯೂನಾಗಿ ಕೊಟ್ಟಿದ್ದಕ್ಕೆ ನನಗೆ ತುಂಬ ಖುಷಿ ಆಯಿತು.
Okay,
Thanks for supporting.
thank you sir, thank you sir, ಒಳ್ಳೇದಾಗಲಿ sir.
Thank thank you sir.